ಹತ್ತು ಅವತಾರ ಮಹಾಲಕ್ಷ್ಮಿ, ಮುತ್ತಿನಾರುತಿ ಬೆಳಗಿದೇನ, ಭಕ್ತರನ್ನು ಧರಿಸು ಮಹಾಮಾತೆ, ಬಾಳು ಬೆಳಗಿಸು ಮಾದೇವಿ. ಹತ್ತು ಅವತಾರ ಮಹಾಲಕ್ಷ್ಮಿ, ಮುತ್ತಿನಾರುತಿ ಬೆಳಗಿದೇನ, ಭಕ್ತರನ್ನು ಧರಿಸು ಮಹಾಮಾತೆ, ಬಾಳು ಬೆಳಗಿಸು ಮಾದೇವಿ. ಹತ್ತು ಅವತಾರ ಮಹಾಲಕ್ಷ್ಮಿ. ಈ ಜಗದೊಳಗೆ ನಿತ್ಯ ಪೂಜಿಸುವೆನ, ಮೊರೆ ಕೇಳುವಮ್ಮ ವರ ಬೇಡುವೆನ. ಈ ಜಗದೊಳಗೆ ನಿತ್ಯ ಪೂಜಿಸುವೆನ, ಮೊರೆ ಕೇಳುವಮ್ಮ ವರ ಬೇಡುವೆನ. ಹತ್ತು ಅವತಾರ ಮಹಾಲಕ್ಷ್ಮಿ, ಮುತ್ತಿನಾರುತಿ ಬೆಳಗಿದೆನ, ಭಕ್ತರನ್ನು ಧರಿಸು ಮಹಾಮಾತೆ, ಬಾಳು ಬೆಳಗಿಸುವ ದೇವಿ. ಹತ್ತು ಅವತಾರ ಮಹಾಲಕ್ಷ್ಮಿ. ಈ ಜಗದೊಳಗೆ ನಿತ್ಯ ಪೂಜಿಸುವೆನ, ಮೊರೆ ಕೇಳುವಮ್ಮ ವರ ಬೇಡುವೆನ. ಈ ಜಗದೊಳಗೆ ನಿತ್ಯ ಪೂಜಿಸುವೆನ, ಮೊರೆ ಕೇಳುವಮ್ಮ ವರ ಬೇಡುವೆನಾ. ಹತ್ತು ಅವತಾರ ಮಹಾಲಕ್ಷ್ಮಿ, ಮುತ್ತಿನಾರತಿ ಬೆಳಗಿದೆನಾ. ಬಂದು ಉದ್ಧರಿಸು ಮಹಾಮಾಯೆ, ಬಾಳು ಬೆಳಗಿಸು ಮಾದೇವಿ, ಬಾಳು ಬೆಳಗಿಸು ಮಾದೇವಿ, ಬಾಳು ಬೆಳಗಿಸು ಮಾದೇವಿ. ಅಮ್ಮ ಜಗನ್ಮಂಗಲ, ಜಗಜ್ಜತ್ತಿ ಮಹಿಷಾಸುರ ಸಂಹಾರ ಮಾಡದ ಮಹಿಷ ಮರ್ದಿನಿ ತಾಯಿ ಮಹಾಲಕ್ಷ್ಮಿ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ, ಕೋಟಿ ಕೋಟಿ ನಮಸ್ಕಾರಗಳು. ಅಮ್ಮ, ಮಲ ತಾಯಿ ಎಂಬಳ ಕೈಯಲ್ಲಿ ಸಿಕ್ಕು ನಮ್ಮ ಅಣ್ಣ ತಂಗಿಯರ ಬಾಳು ಬರೀ ಕಣ್ಣೀರಿನ ಗೋಳಿ ಆಗಿದೆ ತಾಯಿ. ಅಮ್ಮ, ಈ ಮನೆಯಲ್ಲಿ ಕೂಲಿಗಿಂತ ಕೇವಲವಾಗಿ ಕೆಲಸ ಮಾಡಿದ್ರು ಸಹ ಆ ನನ್ನ ಮಲತಾಯಿಗೆ ಸ್ವಲ್ಪನೂ ಕರುಣೆ ಎಂಬುದೇ ಇಲ್ಲ. ಹೆತ್ತ ಮಗನನ್ನೇ ಕಣ್ತೆರೆದು ನೋಡಿ ನಮ್ಮನ್ನ ಕಸಕ್ಕಿಂತ ಕೀಳಾಗಿ ಕಾಣು ಆ ತಾಯಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ನಮ್ಮ ಅಣ್ಣ ತಂಗಿಯನ್ನು ಕಾಪಾಡೋ ಭಾರ ನಿನ್ನನ್ನೇ ಕೊಡದೆ ತಾಯಿ, ನಿನ್ನನ್ನೇ ಕೊಡದೆ.
ಶೋಭಾ, ಏನಮ್ಮ ಇದೆಲ್ಲ ಪೂಜಾ ಸಂಭ್ರಮ?
ಬಾನ, ಇಂದು ಆ ಶ್ರೀದೇವಿಯ ಘಟಸ್ಥಾಪನೆ ದಿನ ಅಲ್ವೇ, ಮಹಾನವಮಿ ಬೇರೆ, ಅದಕ್ಕೆ ಪೂಜೆ ಮಾಡ್ತಾ ಇದೆ. ನೀನು ಹೋಗಿ ಆ ದೇವಿಗೆ ನಮಸ್ಕರಿಸಿ ಬಾ.
ಸರ್ವ ಮಂಗಲೇ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೈ ತ್ರ್ಯಂಬಕ ದೇವಿ ಹರಿಯಮ್ಮ ನಮಸ್ತುತೆ ನಮಸ್ತುತೆ. ಅಮ್ಮ ಮಹಿಷಿ ಮರ್ದಿನಿ, ಶುಂಭ ಶುಂಭ ರಕ್ತ ಬೀಜಾಸುರನ್ನು ಮೊದಲುಗೊಂಡು ರಕ್ತ ಕುಡಿದು ಚಂಡಮುಂಡರನ್ನು ಸಂಹರಿಸಿ ಚಾಮುಂಡಿ ಎನಿಸಿ ಈ ದಶಮಿಯಲ್ಲಿ ವಿಜಯಶಾಲಿಯಾದ ನಿನಗೆ ನನ್ನ ನಮಸ್ಕಾರಗಳು. ಒಪ್ಪತ್ತಿನ ಊಟಕ್ಕೂ ಗಂಜಿಗೆ ಗತಿ ಇಲ್ಲದೆ ಗಿಂಜಾದ ಈ ಕಾಲದಲ್ಲಿ ಕಾಮದ ಲಾಲಾಸೆಗಾಗಿ ಮತ್ತೊಬ್ಬರಿಗಾಗಿ ಆಸೆ ಮಾಡಿ ನನ್ನ ತಂದೆ ತಾಳಿ ಕಟ್ಟಿ ನಮ್ಮನ್ನೆಲ್ಲ ಮಲಮಕ್ಕನಾಗಿ ಗೋಳಾಗಿಸಿ ಬಿಟ್ಟ. ಈ ಕಷ್ಟ ಕಾರ್ಪಣ್ಯ ನೋಡಲಾರ್ದೆ ಕೂಲಿ ಮಾಡಿ ಕುರಿ ಕಾಯುವ ನನ್ನ ತಮ್ಮ ನರಸಿಂಹರ ತೋಬದಲ್ಲಿ ಶಕ್ತಿ ಕೊಟ್ಟು ಆಶೀರ್ವದಿಸು, ಆಶೀರ್ವದಿಸು.
ಏನಣ್ಣ ಇದು, ಆ ತಾಯಿ ಮೇಲೆ ಎಷ್ಟೊಂದು ಭಾರ ಹಾಕಿ ಮಾತನಾಡ್ತಾ ಇದೆಯಲ್ಲ, ಯಾಕಣ್ಣ?
ಹೌದಮ್ಮ, ವಯಸ್ಸಿಗೆ ಬಂದ ಪರದೇಶಿ ತಂಗಿಯ ಮೇಲೆ ತಲೆ ಮೇಲೆ ಅಕ್ಷತೆ ಹಾಕದೆ ಹಾಗೆ ತಿರುಗುವ ಮುನೆಂತ ಕ್ರೂರ ರಾಕ್ಷಸನೆಂದು ಜನ ನಿಂದೆ ಮಾಡುತ್ತಿದ್ದಾರಮ್ಮ, ನಿಂದೆ ಮಾಡುತ್ತಿದ್ದಾರೆ. ಆ ನುಡಿ ಕೇಳಿದ ಈ ಬಡವ ಬೇಗ ನಿನ್ನ ಮದುವೆ ಕಾರ್ಯವನ್ನು ಮಾಡಿ ಮುಗಿಸಬೇಕೆಂದರೆ ವರದಕ್ಷಿಣೆ ಒಂದು ರಾಕ್ಷಸಿ ಅವತಾರವಾಗಿ ಅಡ್ಡಿ ಬಂದು ನಿಂತಿದೆ ಅಮ್ಮ ನನ್ನ ಪಾಲಿಗೆ.
ಅಣ್ಣ, ಸಮಾಧಾನ ಮಾಡಿಕೊಂಡ. ನನ್ನ ಮದುವೆ ಬಗ್ಗೆ ಆಳವಾಗಿ ವಿಚಾರ ಮಾಡಿ ನಿನ್ನ ಮನಸ್ಸಿಗೆ ಕೊಡ್ಲಿ ಪೆಟ್ಟನ್ನ ಹಾಕಿಕೊಳ್ಳದಿರಣ್ಣ. ಅಣ್ಣ, ದೇವರು ಅಂತ ಒಬ್ಬನಿದ್ದಾನೆ. ಪ್ರತಿಯೊಂದು ಜೀವರಾಶಿಗೂ ಗಂಡು ಅಂತ ಸೃಷ್ಟಿ ಮಾಡಿ, ಹೆಣ್ಣು ಅಂತ ಸೃಷ್ಟಿ ಮಾಡಿ, ಆ ಹೆಣ್ಣಿಗೊಂದು ಗಂಡು ಜೋಡು ಮಾಡೇ ಮಾಡ್ತಾನಣ್ಣ.
ತಂಗಿ.
ಹೌದಣ್ಣ, ಒಂದು ವೇಳೆ ನನ್ನ ಹಣೆ ಬರದಲ್ಲಿ ಮದುವೆ ಎಂಬ ಮೂರಕ್ಷರ ಬರೆಯದೆ ಹೋದ್ರೆ ನಾನು ಮದುವೆಯಾಗೇ ಆಗಲಣ್ಣ. ಶಿವ ಶರಣಿಯಾಗಿ ಶ್ರದ್ಧಾನಂದರ ಪಾದ ಹಿಡಿದು ಇಡೀ ಜಗತ್ತಿಗೆ ಜಾಗೃತಿ ಮೂಡಿಸುವೆ.
ಶೋಭಾ ಶೋಭಾ, ಎಂತಹ ಕಠೋರದ ಮಾತಮ್ಮ ಇದು!
ಅಣ್ಣ, ಇದು ಕಠೋರವಾದ ಮಾತಲ್ಲಣ್ಣ, ಹೆಣ್ಣಾಗಿ ಹೇಳೋ ನಿಷ್ಠುರವಾದ ಮಾತು.
ಮೆಚ್ಚಿದ ತಂಗಿ.
ಯಾಕಂದ್ರೆ ಕಣ್ಣಿದ್ರು ಕೊರಡನಾಗಿ, ಕಾಲಿದ್ರು ಹೇಳುವಾಗಿ ಜೀವಿಸಬೇಕಾದ ಈಗಿನ ಕಾಲದಲ್ಲಿ ಒಂದು ಹೆಣ್ಣನ್ನ ಕಂಡ್ರೆ ಸಾಕು, ಅವಳನ್ನ ಮೋಹದ ಕಣ್ಣಿಂದ ನೋಡೋ ನೀಚ ಗಂಡಸರೇ ತುಂಬಿದ್ದಾರೆ ಈ ಸಮಾಜದಲ್ಲಿ. ಹೀಗಿರ್ಬೇಕಾದ್ರೆ ಹೆಣ್ಣು ತಂತನವನ್ನ ಕಾಪಾಡಿಕೊಂಡು ಬದುಕಬೇಕಾದ್ರೆ ಹೆಣ್ಣು ಹೆಣ್ಣಾಗಿ ಬಾಳಿದ್ರೆ ಹೆಣ್ತನಕ್ಕೆ ಬೆಲೆಯಣ್ಣ.
ಮೆಚ್ಚಿದ ತಂಗಿ ನಿನ್ನ ನಿಶ್ಚಯವಾದ ಮಾತಿಗೆ. ಈ ನಿನ್ನ ಸತ್ಯವಾದ ನುಡಿ ಕೇಳಿ ಕೆಚ್ಚದೆ ಮೈಯರಿ ಎದೆ ಬಿಚ್ಚಿ ಧರ್ಮದ ಜಾಗಟೆ ಮಾಡಿಸಿತು. ಈ ನಾದ ಕೇಳಿದ ನಾರಿ ಮುನಿಗಳೆಲ್ಲ ವಾರಿಗಣ್ಣನ್ನು ತಿಳಿಯದೆ ಸಾರಿ ಸಾರಿ ಅವರು ಹೆಣ್ಣೇ ಜಗದ ಕಣ್ಣೆಂದು.
ಹಾ, ಇರ್ಲಿ ಅಣ್ಣ, ನಾನು ಮಾತಿನ ಬರದಲ್ಲಿ ಆ ದೇವಿ ಪ್ರಸಾದ ಕೊಡೋದನ್ನೇ ಮತ್ತೆ ಸ್ವಲ್ಪ ಇರು. ಅಣ್ಣ, ತೆಗೆದುಕೋ ಪ್ರಸಾದ.
ತಂಗಿ, ಏನಮ್ಮ ನಿನ್ನ ಎರಡು ಭುಜದಲ್ಲಿ ಹಸಿದ ರಕ್ತದ ಕಲೆ?
ಅಣ್ಣ, ಇದು ರಕ್ತದ ಕಲೆ ಇಲ್ಲಣ್ಣ, ಇದು ಆರದ ಗಾಯ.
ಅಂದರೆ?
ಅಂದ್ರೆ ಮಲತಾಯಿ ಎಂಬ ಒತ್ತಿದ ಘೋರವಾದ ಮುದ್ರೆಯಣ್ಣ ಇದು. ಅಣ್ಣ, ಈ ಮಲತಾಯಿ ಎಂಬ ಕೈಯಲ್ಲಿ ಸಿಕ್ಕು ಇವಳ ಪರೀಕ್ಷೆಯಲ್ಲಿ ಕುಳಿತ ನಾವು ಪಾಸಾಗಿ ಮುಂದೆ ಬರೋದು ಯಾವಾಗ? ಅವಳು ನಮ್ಗೆ ಈ ರೀತಿ ಶಿಕ್ಷೆ ಕೊಡ್ಬೇಕಾದ್ರೆ ಇದು ಯಾರು ಮಾಡಿದ ತಪ್ಪಣ್ಣ? ಇದು ಯಾರು ಮಾಡಿದ ತಪ್ಪು?
ತಂಗಿ ತಂಗಿ, ಅಪ್ಪ ಮಾಡಿದ ತಪ್ಪನ್ನು ನಾವು ಅನುಭವಿಸಲೇಬೇಕು. ಅದು ನಮ್ಮ ಪ್ರಾರಬ್ಧದ ಕರ್ಮದ ಫಲ.
ಅಣ್ಣ, ನರಸಿಂಹಣ್ಣ ಬರೋ ಸಮಯವಾಯ್ತು. ಅವನಿಗೆ ವಿಷಯ ಗೊತ್ತಾಗ್ಬಾರ್ದು. ಮೊದಲೇ ಕೋಪಿಷ್ಟ, ಈ ಅನಾಹುತ ಮಾಡ್ಬಿಡ್ತಾನೋ ಏನು?
ಹೌದಮ್ಮ ತಂಗಿ.
ಅಣ್ಣ, ತಂಗಿ.
ಓ, ಈಗ ಬಂದೇನಪ್ಪ?
ಹೌದಮ್ಮ, ಈಗಲೇ ಬಂದೆ. ಅಣ್ಣ, ತಂಗಿ, ಎನ್ನುವುದು ನಿಮ್ಮಿಬ್ಬರ ಕಣ್ಣಲ್ಲಿ ನೀರು? ಈ ನರಸಿಂಹ ನಿಮ್ಮಿಂದ ದೂರ ಆಗಿದ್ದಾನೆಂಬ ಚಿಂತೆಗಾಗಿಯೋ, ಇಲ್ಲ ನಾಲ್ಕು ಜನರ ಮಧ್ಯದಲ್ಲಿ ಮೆರೆಬೇಕಿದ್ದ ನನ್ನ ತಮ್ಮ ಕೂಲಿಗಾಗಿ ಕಾಲ ಕಳೆಯುತ್ತಾನಲ್ಲ ಎಂಬ ಚಿಂತೆಯೋ, ಇಲ್ಲ ಯಾವ ರೌಡಿಯ ಮಗನೇನಾದ್ರೂ ನಿಮ್ಮ ಮೇಲೆ ಕೈ ಮಾಡಿದನು? ಹಾಗಿದ್ದರೆ ಈಗಲೇ ಹೇಳಣ್ಣ, ಆ ಪಾಪಿಯನ್ನು ದರ ದರನೆ ಎಳೆದು ತಂದು ಅವನ ನೆತ್ತಯನ್ನು ಸೀಳಿ ನೆತ್ತರವನ್ನೇ ಕುಡಿದು ಬಿಡುತ್ತೇನೆ.
ಶಾಂತನಾಗು ಸಹೋದರ, ಶಾಂತನಾಗು.
ಅಣ್ಣ ತಂಗಿಯರ ಕಣ್ಣಲ್ಲಿ ನೀರು ಹರಿಸಿದ ಈ ನರಸಿಂಹನಿಗೆ ಇನ್ನೆಲ್ಲಿದೆ ಅಣ್ಣ ಶಾಂತಿ? ಕನ್ನಡದ ಶಾಂತಿ ನೆಲದಲ್ಲಿ ಕ್ರಾಂತಿ ಕಳವೆ ನುಡಿಯ ಮಹಿಳೆಯರ ದೌರ್ಜನ್ಯಕ್ಕೆ ಮುಂದಾದವನು ಎಂದ್ರನೇ ಆಗಿರಲಿ, ಆ ಚಾಂದ್ರನೇ ಆಗಿರಲಿ, ಅವನ ಎದೆ ಮುರಿಗೆ ಒತ್ತು ತಂದು ನಿಮ್ಮ ಪವಿತ್ರವಾದ ಪಾದದ ಮೇಲೆ ಅಡ್ಡಾಕಿ ಕಡಿಯುವುದೊಂದೇ ನನ್ನ ಕೆಲಸ.
ಅಣ್ಣ, ಶಾಂತನಾಗಪ್ಪ. ಇದು ಸಂತೋಷದ ಕಣ್ಣೀರು. ಇಷ್ಟಕ್ಕೆ ನಿನಗೆ ಇಷ್ಟೊಂದು ಆವೇಶ ಬೇಡ ಅಣ್ಣ.
ಹೌದು ತಮ್ಮ, ಕುರಿ ಕಾಯಲು ಹೋದವನು ಕುದುರೆ ಹತ್ತಿ ದೊರೆಯಾಗಿ ಬಂದನೆಂಬ ಸಂತೋಷದ ಕಣ್ಣೀರು.
ಅದೊಂದು ದೊಡ್ಡ ಕಥೆಯನ್ನ. ನಾನು ಕುದುರೆ ಸವಾರಿಯಲ್ಲಿ ತುಂಬಾ ಚಾಣಾಕ್ಷನಾಗಿದ್ದರಿಂದ ನಮ್ಮ ನಾಡಗೌಡರು ನನ್ನ ಕುರಿ ಕಾಯುವುದನ್ನು ಬಿಡಿಸಿ ತಮ್ಮ ರಥ ಓಡಿಸುವ ಸಾರಥ್ಯನ್ನಾಗಿ ಮಾಡಿಕೊಂಡಿದ್ದಾರೆ.
ಅವರೆಂತ ಪುಣ್ಯವಂತರಪ್ಪ.
ಅಷ್ಟೇ ಯಾಕಪ್ಪ, ಊರಿಗೆ ಹೋಗಿ ಅಣ್ಣ ತಂಗಿಯರನ್ನು ನೋಡಿಕೊಂಡು ಬರುತ್ತೇನೆ ಅಂದಾಕ್ಷಣವೇ ನಿಮಗಾಗಿ ಬಟ್ಟೆ, ತಂಗಿಗಾಗಿ ಅಕ್ಷರಗಳನ್ನು ಕೊಟ್ಟಿದ್ದಾರೆ, ತೆಗೆದುಕೊಳ್ಳೋಣ.
ಪ್ರಜಾ ಸರ್ಕಾರವಿದ್ದರು ಇನ್ನೂ ತಮ್ಮ ಗೌರವತ್ವವನ್ನು ಉಳಿಸಿಕೊಂಡು ನಮ್ಮಂತ ಬಡವರನ್ನು ನೋಡಿಕೊಳ್ಳುತ್ತಿರುವ ಅವರ ಋಣ ನಾನೆಂದು ತೀರಿಸಲಿ?
ಅವರ ಋಣ ನಾನು ತೀರಿಸುತ್ತೇನೆ, ನೀವು ಯಾವುದಕ್ಕೂ ಚಿಂತಿಸಬೇಡಿ. ಸದಾ ನಿಮ್ಮ ಆಶೀರ್ವಾದ ಹೊಂದಿದ್ದರೆ ವರ್ಷದೊಳಗೆ ತಂಗಿ ಮದುವೆ ಕಾರ್ಯವನ್ನು ಮಾಡಿ ಮುಗಿಸುತ್ತೇನೆ.
ಅಣ್ಣ, ನೋಡಣ್ಣ, ಅಣ್ಣ ಹ್ಯಾಕ್ ತಮಾಷೆ ಮಾಡ್ತಾನೆ. ಮದುವೆ ಅಂತ ನಂಗೆ ನಾಚಿಕೆ ಆಗತ್ತಣ್ಣ.
ಇದು ಚೇಷ್ಟೆಯ ಮಾತಲ್ಲಮ್ಮ, ನೀನು ಅಣ್ಣನಾಗಿ ನಾನು ನಿಷ್ಠೆಯಿಂದ ಹೇಳುವ ಮಾತು. ಕಷ್ಟ ಕಾರ್ಪಣ್ಯದ ಈ ದುಷ್ಟರ ಕಾಲದಲ್ಲಿ ಭ್ರಷ್ಟ ರಾಜಕಾರಣಿಗಳು ತಮ್ಮ ಓಟಿನ ಆಸೆಗಾಗಿ ಜಾತಿಯ ಜಗಳ ಹಚ್ಚಿ ಲುಚ್ಚ ನಾಯಕರಾಗಿ ತಮ್ಮ ಕಚ್ಚೆಯನ್ನು ಬಚ್ಚೆಯಾಗಿಡದೆ ತುಚ್ಛ ಬಂದ ಬಡ ಹೆಣ್ಣು ಮಕ್ಕಳ ಮೇಲೆ ತಮ್ಮ ಕಾಮದ ಜಾಲ ಬೀಸಿ ಘಾಸಿ ಮಾಡುತ್ತಿದ್ದಾರೆ. ಅದಕ್ಕಾಗಿ ನಿನ್ನ ಕೊರಳಿಗೆ ತಾಳಿ ಎಂಬ ತಾಳಿ ಕಟ್ಟಿಸಿ, ಡೇಂಜರ್ ಸಿಗ್ನಲ್ ಎಂಬ ಕುಂಕುಮ ಹಿಡಿಸಿ, ಮುತ್ತೈದೆ ಎಂಬ ನತ್ತ ನಡೆಸುವೆ ಅಮ್ಮ, ಮುತ್ತೈದೆ ಎಂಬ ನತ್ತ ನಡೆಸುವೆ.
ಇದೆಂತ ಗಂಡನ ಮಾತು ಸಹೋದರ! ತಂಗಿ, ಕೇಳಿದೆಯಾ ನಿನ್ನಣ್ಣನ ನುಡಿಮುತ್ತನ್ನು? ಬಾರಮ್ಮ, ಇದೇ ಸಂತೋಷದ ಸಾಗರದಲ್ಲಿ ನಾವೆಲ್ಲ ಆಡಿಕೊಂಡಿಯೋಣ.
ಹೌದಣ್ಣ, ಮತ್ತೆ ನಮ್ಮ ನರಸಿಂಹಣ್ಣ ಅಂದ್ರೆ ಸಾಮಾನ್ಯನ? ಹುಲಿ, ರಾಮದುರ್ಗ ರಾಜ ಹುಲಿಯಿಂದಾಗಿ. ಏನಣ್ಣ? ಗೀತೆ ಹಾಡು ಎಲ್ಲಿ ಸ್ವಲ್ಪ ನಗು. ಅಯ್ಯಯ್ಯ ಅಣ್ಣಯ್ಯ, ಹಾ, ಶುರುವಾಗ್ಲಿ.
ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತ ವರ ಇನ್ನು ಈ ಎನ್ನಗೆಂದು, ದೈವ ತಂದಂತ ವರ ಇನ್ನು ಈ ಎನ್ನಗೆಂದು. ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ಬಿಸಿ ಬಿಸಿ ನಾನು ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ಮೈಯ ಮರೆಗೆ. ತಂಗಿ ನಿನ್ನನ್ನು ತಂದದ ಮಂದಿ ತಿಳಿಸಿ ಗೋಗಳ ಹಾಕಿ ಪಕ್ಕದ ಕುಳಿತು ಗಾಳಿ ಬೀಸಿ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ಚೆಲುವ ನಾನೇ ಬರುವ ಕಣ್ಣುರುತ್ತಾಡುವೆನು ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ
ಏನ್ ನಾಸ್ತಿ ಅಣ್ಣಯ್ಯ? ಅಣ್ಣ, ಈಗ್ಲೇ ಎಷ್ಟು ನಾಸ್ತಿ ಮ್ಯಾಲ ಹೆಂಡತಿ ಬಂದ್ಮೇಲೆ ಹೆಂಗ್ ಅಂತೀನಿ?
ಅಂದಾದ್ರೆ
ದೇವ್ರೇ ದೇವ್ರೇ, ರಾಮದ್ರ ಹುಡುಗಿಯರ ಕಣ್ಣು ನಮ್ಮ ಅಣ್ಣಗ ತಾಗ್ತಾ ಇಲ್ಲಪ್ಪ.
ಅಣ್ಣ, ತಮ್ಮ, ತಂಗಿಯರೊಂದಿಗೆ ಕೂಡಿ ಆಡ್ತೀರಲ್ಲ, ನನ್ನ ಶಾಲೆ ಬಗ್ಗೆ ಯೋಚನೆ ಬೇಡ ನಿಮಗೆ.
ರಾಂಜಯ್ಯ,
ಮುಂದೆ ಮಾತನಾಡಬೇಡಣ್ಣ. ಮಲ ಮಕ್ಕಳೆಂಬ ಭೇದ ಭಾವ ನೀ ಇದರಲ್ಲಿ ತೋರಿಸ್ತಿದೀಯ. ನಿನ್ನ ಕೈಯಲ್ಲಿ ನನ್ನ ಶಾಲೆ ಕೆಲಸ ಆಗದಿದ್ದರೆ ಹೇಳು, ನನ್ನ ತಾಯಿಯನ್ನೇ ಕೇಳುವೆ.
ಬೇಡ ಸಹೋದರ, ಬೇಡ. ತಾಯಿ ಎದುರಿಗೆ ಈ ವಿಷಯ ತಿಳಿಸಿ ಕದನ ಹಚ್ಚಬೇಡ. ಇದನ್ನೆಲ್ಲ ನಾನು ಸರಿ.
ತಮ್ಮ, ನಿನ್ನ ಶಾಲೆಯ ಭಾರ ನನಗಿರಲಿ. ನಾನು ದುಡಿದ ಹಣ ಸಂಪಾದಿಸಿ ನಿನ್ನನ್ನು ಶಾಲೆಗೆ ಕಳಿಸಿ ನಿಮ್ಮೆಲ್ಲರನ್ನು ನಾನು ನೋಡಿಕೊಳ್ಳುತ್ತೇನೆ. ಹಾ ಅಣ್ಣ, ಇದೀಗ ತಂದ ದುಡ್ಡಿನಿಂದ ತಮ್ಮನನ್ನು ಶಾಲೆಗೆ ಕಳಿಸಿಕೊಡಿ.
ಹಾ, ಬಾರಪ್ಪ, ನಿನ್ನ ಶಾಲೆ ಬಾರ ನನಗಿರ್ಲಿ, ಬಾ. ತಾಯಿಗೆ ಈ ವಿಷಯ ತಿಳಿಸಿ ನಾನು ಇದನ್ನೆಲ್ಲ ಸರಿಪಡಿಸುತ್ತೇನೆ. ಬನ್ನಿ, ಇನ್ನೊಂದು ಗೀತೆಯನ್ನು ಹಾಡೋಣ ಸಂತೋಷದಲ್ಲಿ.
ನಮ್ಮ ಅಣ್ಣ ಕೇಳಿದ್ರೆ ಇಲ್ಲ ಅನ್ನಕ್ಕಾಗುತ್ತಾ? ಬಾಣ ಇಲ್ಲಿ. ನೋಡು ದೊಡ್ಡಣ್ಣ ಹೆಂಗ ಖುಷಿ ಖುಷಿ ಹುರುಪಾಗಿದೆ ನಮ್ಮ ಅಣ್ಣ. ಅಯ್ಯಯ್ಯಯ್ಯ, ನಾಗಣ್ಣ, ದೇವ್ರೇ ದೇವ್ರೇ, ಆಗ್ಲಿ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಕಷ್ಟ
ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಕಷ್ಟ ಸುಖವೋ ಸೋಲು ಗೆಲುವೋ ನಮ್ಮ ಬಾಳಲ್ಲಿ ಅರಿಯಾಗಿರಲು.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ನೀಲಕ್ಕೆ ಚದುರಂಗವೋ, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವೋ. ಮೇಲೆತ್ತವ ಮತ್ತೆ ಕೆಳಗಿಳಿಯುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವೋ. ಎದುರನೆ ಅನುರಾಗ, ಹೊಸಾಸೆ ಬದಿಗಿಟ್ಟು ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮ ನೆತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮ ನೆತ್ತಿ ಹಿಡಿದು ಎಲೆ ಹಾಕಿ ಒಂದು ಮಾಡಿದೆ. ಲ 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 ಲ.
ನಡಿ ಊಟ ಮಾಡೋಣ ಬಾ.